ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಅತ್ತೆ ಕರೆದಿದ್ದಾರೆ ಅಂತ ಬಂದಿದ್ದೀನಿ. ಇವತ್ತೇನೋ ಬಿರಿಯಾನಿ ಮಾಡಿಕೊಡ್ಬಾ ನನಗೆ ಅಂತ ಕೇಳ್ತಿದ್ದಾರೆ ನಮ್ಮ ಅತ್ತೆ. ನೋಡಿ, ಎಲ್ಲ ತಂದು ನಮ್ಮ ಅತ್ತೆ ಮನೆ ನೋಡಿ ಹೆಂಗಿದೆ, ಪುಟ್ಟದಾಗಿ. ಹಾಂ, ನೋಡಿ ಚೆನ್ನಾಗಿದೆಯಾ ಫ್ರೆಂಡ್ಸ್? ನೋಡಿ ಮನೆಯೆಲ್ಲ. ಇವರೇ ನಮ್ಮ ಅತ್ತೆ. ಅಮ್ಮ, ಹಾಯ್.
ಹಾಯ್.
ಹಾಂ, ಏನೋ ಇವತ್ತು ಬಿರಿಯಾನಿ ಮಾಡಿ ಮೊಮ್ಮಕ್ಕಳಿಗೆಲ್ಲ ಕೊಡಬೇಕು ಅಂತ ಎಲ್ಲ ತಂದು ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಎಲ್ಲ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇವತ್ತು ನಮ್ಮ ಅತ್ತೆ ಕೈಲಿ ಮಾಡಿಸ್ತಾ ಇದ್ದೀವಿ ಬಿರಿಯಾನಿಯ. ನೋಡಿ ನಮ್ಮ ಅತ್ತೆ ಮನೆ ಹೆಂಗಿದೆ, ಪುಟ್ಟದಾಗಿದೆ ನೋಡಿ. ನೋಡಿ ಅವ್ರ ಚಿಕ್ಕ ದೇವ್ರ ಮನೆ ನೋಡಿ ಹೇಗಿದೆ ಅಂತ. ಇಲ್ಲಿ ಬಿರಿಯಾನಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಒಂದೆರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಬಿರಿಯಾನಿ ಎಲೆ, ಪಲಾವ್ ಎಲೆ ಏನಂತೀವಿ ಅದು. ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಅಷ್ಟನ್ನು ಫ್ರೈ ಆಗೋಣ, ಫ್ರೈ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀನಿ. 1 kg ಅಕ್ಕಿ ಹಾಕೋದಕ್ಕೆ ಬಿರಿಯಾನಿಗೆ. ಚಿಕನ್ನು, ಚಕ್ಕೆ ಲವಂಗದ ಪುಡಿ ಒಂದು ಅರ್ಧ ಹಾಕೋಣ, ಇನ್ನು ಅರ್ಧ ಆಮೇಲೆ ಹಾಕೋಣ. ಉಪ್ಪು ಹಾಕೋಣ ಸ್ವಲ್ಪ, ಸ್ವಲ್ಪ ಅರಶಿನ ಹಾಕ್ತಿದ್ದೀನಿ, ಸ್ವಲ್ಪ ಖಾರ ಪುಡಿ. ಇಷ್ಟು ಚೆನ್ನಾಗಿ ಸ್ವಲ್ಪ ಬೇಯಲಿ. ಟೊಮೊಟೊ ಪೇಸ್ಟು ಒಂದು 4, ಸ್ವಲ್ಪ ಮೊಸರು. ಚೆನ್ನಾಗಿ ಬೇಯಲಿ ಒಂದು 5 ನಿಮಿಷ. ಬೆಂದಿದೆ ಇವಾಗ ಚಿಕನ್ನು. ಈಗ ಅದಕ್ಕೆ ನಾನು 1 kg ಅಕ್ಕಿ ಹಾಕ್ತಿರೋದಕ್ಕೆ 4 ಲೋಟ ಅಕ್ಕಿಗೆ 8 ಲೋಟ ನೀರು ಹಾಕೊಳ್ಳೋಣ. 8 ಲೋಟದಲ್ಲಿ ಅರ್ಧ ಲೋಟ ಕಡಿಮೆ ಮಾಡೋಣ. ಮೊಸರು, ನಿಂಬೆಹಣ್ಣಿನ ರಸ, ಟೊಮೊಟೊ ಅದೆಲ್ಲ ಸೇರಿ ಕಡಿಮೆ ಮಾಡೋಣ. ಇದು ಪುದೀನ ಹಾಕ್ತಾಯಿದ್ದೀನಿ. ಇದು ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕೊಳ್ಳೋಣ, ಸಾಂಬಾರ ಸ್ವಲ್ಪ ಹಾಕೊಳ್ಳೋಣ ಅಂತೆ. ಇನ್ನು ಅರ್ಧ ಚಕ್ಕೆ ಲವಂಗದ ಪುಡಿ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಿದ್ದೀನಿ. ಇನ್ನು ಅರ್ಧ ಅರ್ಧ ಅನ್ನ ಆದಮೇಲೆ ಹಾಕೊಳ್ಳೋಣ, ಆಗ ಚೆನ್ನಾಗಿ ಬರುತ್ತೆ. ಹಂಚಿಟ್ಟಿದ್ದೀನಿ. ಇವಾಗ ನೋಡಿ, ಇವಾಗ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೊಳ್ಳೋಣ. ಈಗ ಹಾಕ್ಬಿಟ್ಟು ತಿರುಗ್ಬಿಟ್ಟು ಇಡೋಣ. ಇವಾಗ ತುಪ್ಪ, ಎಣ್ಣೆ ಯಾವುದೇ ಇದ್ರೂ ಹಾಕ್ಕೊಳ್ಳಿ. ಇವಾಗ ನಿಮಗೆ ತುಪ್ಪ ಬೇಕಾದ್ರೆ ತುಪ್ಪ ಹಾಕ್ಕೊಳ್ಳಿ, ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ದಮ್ ಕಟ್ಟಕ್ಕೆ ಇಡೋಣ.
ಸ್ವಲ್ಪ ನಾನು ಎಣ್ಣೆ ಕಡಿಮೆ ಇತ್ತು, ಎಣ್ಣೆ ಹಾಕ್ತಾಯಿದ್ದೀನಿ. ಸಾಕು. ಈಗ ನೋಡಿ, ಹಂಚು ಹಂಚು ಇಟ್ಟಿರೋದು. ಇದೊಂದು 10 ನಿಮಿಷ ಈಗ ರೆಡಿ ಆಗುತ್ತೆ. ಏನು 20 ನಿಮಿಷದಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ. ಅದೇನೆ ಇದೆಲ್ಲ ನೋಡಿ, ತುಂಬ ಚೆನ್ನಾಗಿ ಹಾಕ್ತಾರೆ ಇದನ್ನು. ಮೈ ಇವೆಲ್ಲ ಈ ಥರ ಎಲ್ಲ ಹಾಕಿ ವಾಸೆಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮಗೆ, ಮಕ್ಕಳಿಗೆ ಎಲ್ಲರಿಗೂ ಹಾಕ್ಕೊಟ್ಟಿದೆ, ಹೆಣ್ಮಕ್ಳಿಗೆ, ನಮಗೆಲ್ಲ. ನನಗೆ ಎರಡು ಕೊಟ್ಟಿದ್ದಾರೆ ಇದೇ ಥರ. ತುಂಬ ಚೆನ್ನಾಗಿ ಹಾಕ್ತಾರೆ ನೋಡಿ. ವೇಸ್ಟ್ ಆ್ಯಂಡ್ ಬೆಸ್ಟ್ ಕಾಂಪಿಟೇಷನ್ಗೆ ನಮ್ಮ ಅತ್ತೆನ ಬಿಟ್ಟರೆ ಖಂಡಿತ ಅವ್ರು ಗೆಲ್ತಾರೆ. ಆ ಥರ ನೋಡಿ, ವೇಸ್ಟ್ ಬಟ್ಟೆಯಲ್ಲಿ ಮಾಡಿರೋದು ಇದನ್ನೆಲ್ಲ. ವೇಸ್ಟ್ ಸೀರೆ ಅದನ್ನೆಲ್ಲ ತಗೊಂಡು ಇದನ್ನೆಲ್ಲ ಹೊಲ್ದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಚಾಪೆನೂ ಹೆಣ್ದಿದ್ದಾರೆ. ಬೇಡ ಕಣಮ್ಮ ಅಂದರು, ಇಂದ್ಲದು ನನಗೆ ಬೇಕೇ ಬೇಕು ಅಂತ. ಯಾಕಮ್ಮ ಅಷ್ಟೊಂದು ಇಷ್ಟ ಆಗುತ್ತಾ ನಿಮಗೆ ಆ ಚಾಪೆ?
ಹ್ಞೂ ಮತ್ತೆ.
ಹೆಂಗೆ, ಏನು ಅನ್ಸುತ್ತೆ?
ಚಾಪೆ ಮೇಲೆ ಮನಿಕೆಂದ್ರೆ ಒಂಥರ ನೆಮ್ಮದಿ.
ನೆಮ್ಮದಿ. ಹಾಂ, ನೋಡಿ.
ಹಾಸಿಗೆ ಮೈ ಉರಿಯುತ್ತೆ.
ಹಾಂ, ನೋಡಿ, ಅವರಿಗೆ ಹಿಂದೆ ಹಿಂದೆ ಹಿಂದ್ಲವ್ರಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತ ನೋಡಿ.
ಚಾಪೆ ಮೇಲೆ ಮನಿಕೆಂದ್ರೆ ನೆಮ್ಮದಿ. ಹಿಂದುಳಿದು ಮರಿಬಾ.
ಹಾಂ, ನೋಡಿ, ಇಲ್ಲೊಂದು ಮಾಡಿ ರೆಡಿ ಮಾಡಿಟ್ಟಿದೆ ಚಿಕ್ಕದ ಅದು. ಆದ್ರೂ ನೋಡಿ ಮಂಚ ನೋಡಿ, ಇಲ್ಲಿ ಮಂಚದ ಮೇಲೆ ಹಾಕೊಂಡಿರೋದ. ಹಾಂ, ನೋಡಿ ಹೆಂಗಿದೆ ಅಂತ. ನಾವು ಅಯ್ಯೋ ಚುಚ್ಚುತ್ತೆ ಅಂತೀವಿ ನೋಡಿ, ಅವರು ಡೈಲಿ ಇದ್ರ ಮೇಲೆ ಮಲ್ಗೋದು.
68.
ಎಷ್ಟು ವರ್ಷ?
68.
68. ನಾವೇ ಅಷ್ಟು ಎನರ್ಜಿ ಇಲ್ಲ. ನಮ್ಮತ್ತೆ ನೋಡಿ, ನಮ್ಗಳಿಗೆಲ್ಲ ಈಗಿನ ಫುಡ್ಡಲ್ಲಿ ಏನು ಎನರ್ಜಿ ಇರುತ್ತೆ ನೋಡಿ ಹೆಂಗಿದ್ದಾರೆ ಇವರು. ನನ್ನ ಮಗ ಕೂತವನೆ ಅಜ್ಜಿ ಜೊತೆ. ಎಷ್ಟು ವೆರೈಟಿ ಅವರಿಗೆ ಟ್ಯಾಲೆಂಟ್ ಇದೆ ಅಂತ ತೋರಿಸ್ತೀನಿ ನೋಡಿ. ಯಾವ ಥರ ಹಾಕಿದ್ದಾರೆ ಅವರು ಬ್ಯಾಗ ನೋಡಿ. ನಮ್ಗಳಿಗೇನೆ ಬರಲ್ಲ, ಹೇಳ್ಕೊಡ್ತೀನಿ ಬಾ ಅಂತಾರೆ. ನನ್ಗೆ ಅದು ಇಂಟ್ರೆಸ್ಟು ಇಲ್ಲ, ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಎಲ್ಲರೂ ಹಾಕಿಸ್ಕೋಗ್ತಾರೆ. ಪರ್ಸ್ ತೋರಿಸ್ತೀನಿ ನೋಡಿ, ಪರ್ಸ್ ಯಾವ ಥರ ಇದೆ ಅಂತ. ಪರ್ಸ್ ತೋರ್ಸಮ್ಮ. ನೋಡಿ, ಅವರೇ ಹೊಲ್ದು ನೋಡಿ, ಇದು ಕಿಡಿ ಬೇರೆ ಮಾಡಿದ್ದಾರೆ. ಹಾಂ, ಒಳಗಡೆ ತೋರ್ಸಮ್ಮ, ಎಷ್ಟು ಅಗಲ ಇದೆ. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಕೈಲೇ ಹೊಲ್ದು ಎಲ್ಲ ರೆಡಿ ಮಾಡಿರೋದು. ಇದು ಎಲ್ಲಿಂದ ತರಿಸಿದಮ್ಮ ಈ ಕ್ಲಾತು?
ಕಲ್ಕತ್ತಾ.
ಕಲ್ಕತ್ತಾಯಿಂದ ತರಿಸ್ಬಿಟ್ಟು ಅಷ್ಟು ಅವ್ರಿಗೆ ಎನರ್ಜಿ ಅಂದರೆ ಅವ್ರಿಗೆ ಈ ಥರ ಹಾಕಬೇಕು ಅಂದರೆ ಯಾರಾದರೂ ಹೋಗಲಿ ಅವ್ರ ತರಿಸ್ಕೊಂಡು ಹಾಕ್ತಾರೆ ನೋಡಿ. ಸ್ಲೀವ್ಲೆಸ್ ಸ್ವೆಟರು ತುಂಬ ಜನ ಅಂದರೆ ಒಂದು 25-30 ಜನ ಹಾಕಿಸ್ಕೋಗಿದ್ದಾರೆ ಈ ಥರ ಸ್ವೆಟರ್ಗಳೆಲ್ಲನೂ. ಇನ್ನೊಂದು ಸ್ವೆಟರ್ ತೋರ್ಸಮ್ಮ. ನೋಡಿ, ಇದು ವಿ ಶೇಪ್ ಸ್ವೆಟರ್ ಇದು. ಇದನ್ನು ನಮ್ಮ ಅತ್ತೆನೇ ಹಾಕಿರೋದು. ನನಗೂ 2-3 ಹಾಕ್ಕೊಟ್ಟಿದ್ದಾರೆ, ಅದು ತೋರಿಸ್ತೀನಿ ನಾನು ಹಾಕ್ಕೊಂಡಾಗ. ಇದು ವೇಲ್ ಇಲ್ದೋದ್ರೂ ಇದನ್ನು ವೇರ್ ಮಾಡ್ಕೋದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಇದರಲ್ಲಿ ವೈಟ್ ಹಾಕ್ಕೊಟ್ಟಿದ್ದಾರೆ, ಒಂದು ಪಿಂಕ್ ಹಾಕ್ಕೊಟ್ಟಿದ್ದಾರೆ. ಇದೇ ಥರ ನೋಡಿ ಇಲ್ಲಿ ಮ್ಯಾಟ್ಗಳು ನೋಡಿ ಯಾವ್ಯಾವ ಡಿಸೈನ್ ಹಾಕಿ ನೋಡಿ, ಮ್ಯಾಟೆಲ್ಲ ಹಾಕ್ತಾರೆ.
ಇನ್ನೊಂದು ಆಲ್ರೆಡಿ ಪರ್ಸ್ ರೆಡಿ ಮಾಡ್ತಿದ್ದಾರೆ. ದೊಡ್ಡ ಮಗಳು ಅದನ್ನು ತಗೋಗ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನೋಡಿ ಎಲ್ಲನೂ ರೆಡಿ ಮಾಡಿ, ಬಟ್ಟೆ ಗಿಟ್ಟೆ ಅದು ಯಾವ ಥರ ಹೊಲಿಯೋದು ನೋಡಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಎಷ್ಟು ಅಂದರೆ ಈಗ ತೋರಿಸಿದ ತಕ್ಷಣವೇ ಮಾಡಿ ಮುಗ್ಸ ಅಂತವ್ರು ಇವರು. ಇವ್ರ ಮಗನೂ ಒಂದೇ ಥರ ನೋಡಿ ಫ್ರೆಂಡ್. ಅವರೂ ನೋಡಿದ ತಕ್ಷಣವೇ ಈ ವಸ್ತುಗಳನ್ನ ಮಾಡ್ತಾರೆ. ಇವೆಲ್ಲ ನೋಡಿ ಯಾವ ಥರ ಮಾಡಿದ್ದಾರೆ. ಬಿರಿಯಾನಿ ರೆಡಿಯಾಗಿದೆ ನೋಡಿ, ಮಾಡಿ ನೋಡಿ. Thank you.